ಓಂ ಸಾಯಿರಾಮ್. ಎಲ್ಲ ನಮ್ಮ ಸಾಯಿ ಭಕ್ತರಿಗೆ ಹೃದಯಪೂರ್ವಕ ನಮಸ್ಕಾರ. ನಿಮ್ಮ ಪ್ರಾರ್ಥನೆಗಳಲ್ಲಿ ಸಾಯಿಬಾಬಾ ಸದಾ ನಿಮ್ಮೊಂದಿಗಿರಲಿ. ಇಂದಿನ ಸಾಯಿ ಸಂದೇಶ ನಿಮ್ಮ ಮನಸ್ಸಿಗೆ ಶಾಂತಿ ಮತ್ತು ಆಶೀರ್ವಾದ ತಂದುಕೊಡಲಿ. ಕೆಲ ಸಮಯಗಳಲ್ಲಿ ಜೀವನ ತುಂಬ ಕಷ್ಟವಾಗುತ್ತದೆ. ಆದರೆ ಬಾಬಾ ಹೇಳುತ್ತಾರೆ, ನೀನು ನಂಬಿಕೆಯನ್ನು ಬಿಡಬೇಡ. ಇಂದು ನಿನಗೆ ನೋವಾಗಿರಬಹುದು, ನಾಳೆ ಅದೇ ನೋವು ನಿನ್ನ ಶಕ್ತಿಯಾಗುತ್ತದೆ. ಸಾಯಿ ನಿನ್ನೊಂದಿಗಿದ್ದಾನೆ, ಪ್ರತಿ ಉಸಿರಿನಲ್ಲೂ ಅವನ ಆಶೀರ್ವಾದವಿದೆ. ನಂಬಿಕೆ ಇಟ್ಟು ಬಾಳು, ಬಾಬಾ ನಿನ್ನ ಕೈ ಹಿಡಿದಿದ್ದಾರೆ. ಒಂದು ಸಣ್ಣ ಹಳ್ಳಿಯಲ್ಲಿ ಅನು ಎಂದು ಹೆಸರಿನ ಹುಡುಗಿಯಿದ್ದಳು. ಅವಳ ಕಣ್ಣಿನಲ್ಲಿ ಯಾವಾಗಲೂ ಕನಸುಗಳ ಬೆಳಕು. ಆದರೆ ಜೀವನದಲ್ಲಿ ಅಷ್ಟೊಂದು ಕಷ್ಟಗಳು. ಅಪ್ಪ ಕೆಲಸ ಕಳೆದುಕೊಂಡಿದ್ದರು, ಅಮ್ಮ ಅನಾರೋಗ್ಯದಿಂದ ಬಳಲುತ್ತಿದ್ದರು, ಮನೆಯಲ್ಲಿ ಊಟಕ್ಕೂ ಹಣವಿರಲಿಲ್ಲ. ಇಷ್ಟೆಲ್ಲ ಕಷ್ಟದಲ್ಲೂ ಅನು ಯಾವಾಗಲೂ ಹೇಳುತ್ತಿದ್ದಳು, ಸಾಯಿಬಾಬಾ ಇದ್ದಾರೆ, ಎಲ್ಲವೂ ಸರಿಯಾಗುತ್ತದೆ. ಅವಳಿಗೆ ಬಾಬಾ ಮೇಲೆ ಅಸಾಧಾರಣ ನಂಬಿಕೆ ಇತ್ತು. ಬೆಳಗ್ಗೆ ಎದ್ದ ಕೂಡಲೇ ಬಾಬಾ ಅವರ ಫೋಟೋಕ್ಕೆ ನಮಸ್ಕರಿಸಿ ಚಿಕ್ಕ ದೀಪ ಹಚ್ಚುತ್ತಿದ್ದಳು. ಮೌನವಾಗಿ ಹೇಳುತ್ತಿದ್ದಳು, ಬಾಬಾ, ಇವತ್ತಿನ ದಿನವೂ ನಿನ್ನ ಆಶೀರ್ವಾದದಿಂದ ಮುಗಿಯಲಿ. ಒಂದು ದಿನ ಹಳ್ಳಿಯ ದೇವಸ್ಥಾನಕ್ಕೆ ಹೋದಳು. ಅಲ್ಲಿ ಬಾಬಾರ ಸಣ್ಣ ವಿಗ್ರಹ, ಆದರೆ ಆ ವಾತಾವರಣ ತುಂಬ ಶಾಂತ, ಜನ ಯಾರೂ ಇರಲಿಲ್ಲ. ಅವಳು ಬಾಬಾ ಅವರ ಮುಂದೆ ಕುಳಿತುಕೊಂಡು ಹೇಳಿದಳು, ಬಾಬಾ, ನಿನ್ನಿಂದ ನನಗೆ ಒಂದೇ ವಿನಂತಿ, ನನ್ನ ಮನೆಯವರು ಸುಖವಾಗಿರಲಿ, ನಾನು ಯಾವ ದುಃಖಕ್ಕೂ ಹೆದರುವುದಿಲ್ಲ, ನೀನು ನನ್ನ ಜೊತೆ ಇರಬೇಕು ಅಷ್ಟೇ. ಆ ದಿನದಿಂದ ಅವಳ ಜೀವನ ನಿಧಾನವಾಗಿ ಬದಲಾಗತೊಡಗಿತು. ಹಳ್ಳಿಯವರು ಅವಳ ಪರಿಶ್ರಮ ನೋಡಿ ಒಲೆಯ ಕೆಲಸಕ್ಕೆ ಹೊಲದ ಕೆಲಸಕ್ಕೆ ಸಹಾಯ ಮಾಡಿದರು. ಬೆಳಗ್ಗೆ ದೇವಸ್ಥಾನದಲ್ಲಿ ಸೇವೆ, ಮಧ್ಯಾಹ್ನ ಹೊಲದ ಕೆಲಸ. ಕಷ್ಟದ ನಡುವೆ ನಗು ಕಳೆದುಕೊಂಡಿದ್ದರೂ ಮನಸ್ಸಿನಲ್ಲಿ ಬಾಬಾ ಅವರ ನಂಬಿಕೆ ಸದಾ ಜೀವಂತವಾಗಿತ್ತು. ಒಂದು ರಾತ್ರಿ ತೀವ್ರ ಮಳೆ ಬಿತ್ತು. ಮಳೆಗಾಲದ ಸಿಡಿಲು, ಗಾಳಿ, ಕತ್ತಲೆ, ಎಲ್ಲೆಲ್ಲೂ ಅಲೆಮಾರಿ ಶಬ್ದ. ಅನು ಅಮ್ಮನಿಗೆ ಔಷಧಿ ತರಲು ಹೊರಟಳು. ಹಾದಿ ತುಂಬ ಕಿಚ್ಚು, ಮಣ್ಣಿನಿಂದ ತುಂಬಿತ್ತು. ಅವಳಿಗೆ ಹೆದರಿಕೆಯಾಯಿತು. ಬಾಬಾ, ನಾನು ಒಂಟಿಯಾಗಿ ಹೋಗುತ್ತಿದ್ದೇನೆ, ದಾರಿ ಕತ್ತಲೆ ಇದೆ, ಆದರೆ ನೀನು ನನ್ನ ಜೊತೆ ಇದ್ದೀಯ ಅಲ್ಲವಾ?
ಅದೇ ಕ್ಷಣದಲ್ಲಿ ಒಂದು ಸಣ್ಣ ದೀಪದ ಬೆಳಕು ದೂರದಲ್ಲಿ ಕಾಣಿಸಿಕೊಂಡಿತು. ಅನು ಅಚ್ಚರಿಯಿಂದ ನೋಡಿದಳು. ಆ ಬೆಳಕು ನಿಧಾನವಾಗಿ ಅವಳ ಕಡೆ ಬಂದಂತೆ ಕಾಣಿತು ಕಾಣಿಸಿತು. ಒಬ್ಬ ಹಿರಿಯ ವ್ಯಕ್ತಿ ಬಿಳಿ ಬಟ್ಟೆಯಲ್ಲಿ ಕೈಯಲ್ಲಿ ದೀಪ ಹಿಡಿದುಕೊಂಡು ನಿಂತಿದ್ದರು. ಅವರು ಮೃದುವಾಗಿ ಹೇಳಿದರು, "ಮಗಳೇ, ದಾರಿ ಜಾರಿ ಹೋಗಬಹುದು. ನಿನ್ನ ಕೈ ಹಿಡಿದು ಸಾಗಿಸುತ್ತೇನೆ." ಅವಳು ಸ್ವಲ್ಪ ಗಾಬರಿಯಾಗಿ ನೋಡಿದಳು. ಆದರೆ ಆ ಮುಖದಲ್ಲಿ ಮೃದು ನಗು ಮನಸ್ಸಿಗೆ ಶಾಂತಿ ನೀಡಿತು. ಅವರು ಅವಳ ಜೊತೆ ಬಂದು ಔಷಧಿ ಅಂಗಡಿಯವರೆಗೂ ನಡೆದರು. ಔಷಧಿ ತೆಗೆದು ತಿರುಗಿ ನೋಡಿದಾಗ ಯಾರೂ ಇರಲಿಲ್ಲ. ಅವಳ ಕಣ್ಣೀರು ಹರಿಯಿತು. ಮನದಲ್ಲಿ ಒಂದು ಧ್ವನಿ ಕೇಳಿಸಿತು, "ಮಗಳೇ, ನಾನು ನಿನ್ನ ಜೊತೆ ಇದ್ದೇನೆ." ಅವಳ ಮನಸ್ಸಿನಲ್ಲಿ ತಿಳಿದುಕೊಂಡಳು, ಅದು ಬಾಬಾನೇ. ಆ ದಿನ ನಂತರ ಅನು ಜೀವನ ಬದಲಾಯಿತು. ಆಕೆಯ ಕೆಲಸದಲ್ಲಿ ಯಶಸ್ಸು ಬರಲು ಶುರುವಾಗಿತ್ತು. ಹಳ್ಳಿಯ ಜನರು ಅವಳನ್ನು ಗೌರವದಿಂದ ನೋಡಲು ಶುರು ಮಾಡಿದರು. ಅಮ್ಮನ ಆರೋಗ್ಯ ಕೂಡ ನಿಧಾನವಾಗಿ ಸುಧಾರಿಸಿತು. ಪ್ರತಿ ಸಂಜೆ ಅನು ಬಾಬಾ ಅವರ ಮುಂದೆ ಕುಳಿತು ಧ್ಯಾನ ಮಾಡುತ್ತಿದ್ದಳು. ಕಣ್ಣು ಮುಚ್ಚಿದಾಗಲೆಲ್ಲ ಆ ಬೆಳಕಿನ ಕ್ಷಣ ನೆನಪಾಗುತ್ತಿತ್ತು. ಅವಳು ಎಲ್ಲರಿಗೂ ಹೇಳುತ್ತಿದ್ದಳು, ನಂಬಿಕೆ ಇದ್ದರೆ ಬಾಬಾ ಯಾವಾಗಲೂ ನಮ್ಮ ಜೊತೆ ಇರುತ್ತಾರೆ. ನಾವೇನು ಕಳೆದುಕೊಂಡರೂ ನಂಬಿಕೆ ಕಳೆದುಕೊಳ್ಳಬಾರದು. ವರ್ಷಗಳ ನಂತರ ಅನು ನಗರಕ್ಕೆ ಹೋಗಿ ಸಣ್ಣ ಒಲೆಯ ಅಂಗಡಿ ತೆರೆದಳು. ಅಂಗಡಿಯ ಬಾಗಿಲಿನಲ್ಲಿ ಒಂದು ಬಾಬಾ ಅವರ ಫೋಟೋ, ಅದೇ ಅವಳ ಪ್ರಾಣ. ಪ್ರತಿ ಗ್ರಾಹಕನಿಗೂ ಒಂದು ನಗು ನೀಡಿ ಹೇಳುತ್ತಿದ್ದಳು, ಇದು ಬಾಬಾ ಅವರ ಆಶೀರ್ವಾದದಿಂದ ನಡೆದದ್ದು. ಒಂದು ದಿನ ಒಂದು ಚಿಕ್ಕ ಹುಡುಗಿ ಅಳುತ್ತಾ ಅಂಗಡಿಗೆ ಬಂದಳು. ಅವಳು ಹೇಳಿದಳು, "ಅಕ್ಕ, ನನಗೆ ಯಾರೂ ಸಹಾಯ ಮಾಡುತ್ತಿಲ್ಲ. ನಾನು ತುಂಬ ಕಷ್ಟದಲ್ಲಿದ್ದೇನೆ." ಅನು ಆಕೆಯ ತಲೆಗೆ ಕೈಯಿಟ್ಟು ಹೇಳಿದಳು, ಬಾಬಾ ನಿನಗೆ ಬಾಬನಿಗೆ ಹೇಳು ಮಗಳು, ನೀನು ಹೆದರಬೇಡ. ಅವನು ನಿನ್ನ ಜೊತೆ ಇದ್ದಾನೆ. ನಿನ್ನ ದಾರಿ ಅವನೇ ತೋರಿಸುತ್ತಾನೆ. ಆ ದಿನದ ನಂತರ ಆ ಹುಡುಗಿಗೂ ಹೊಸ ಬೆಳಕು ಕಂಡಿತು. ಅನುವಿನ ಜೀವನವು ಎಲ್ಲರಿಗೂ ಒಂದು ಮಾದರಿಯಾಯಿತು. ಜನರು ಹೇಳುತ್ತಿದ್ದರು, ಅವಳ ಬಾಬಾ ನಂಬಿಕೆ ಅವಳ ಜೀವನ ಬದಲಾಯಿಸಿದೆ. ಅವಳ ದಿನದ ಅಂತಿಮ ಮಾತು ಯಾವಾಗಲೂ ಒಂದೇ ಆಗಿತ್ತು, ನಾನು ಏಕಾಂಗಿಯಾಗಿಲ್ಲ, ಸಾಯಿಬಾಬಾ ನನ್ನ ಜೊತೆ ಇದ್ದಾರೆ. ಜೀವನದಲ್ಲಿ ಎಷ್ಟೇ ಕಷ್ಟ ಬಂದರೂ ನಂಬಿಕೆ ಕಳೆದುಕೊಳ್ಳಬೇಡಿ. ಬಾಬಾ ನಮ್ಮ ಜೊತೆ ಇದ್ದಾರೆ ಎನ್ನುವ ನಂಬಿಕೆ ಇದ್ದರೆ ಅಸಾಧ್ಯವು ಸಾಧ್ಯವಾಗುತ್ತದೆ. ಓಂ ಸಾಯಿರಾಮ್.
ಈ ಸಂದೇಶ ನಿಮ್ಮ ಮನಸ್ಸಿಗೆ ಶಾಂತಿ, ಆಶೀರ್ವಾದ ಮತ್ತು ನಂಬಿಕೆ ತುಂಬಲೆಂದು ನಾನು ಹಾರೈಸುತ್ತೇನೆ. ಸಾಯಿಬಾಬಾ ಸದಾ ನಿಮ್ಮೊಂದಿಗಿದ್ದಾರೆ. ನಿಮ್ಮ ಪ್ರಾರ್ಥನೆಗಳಲ್ಲಿಯೇ ಸಾಯಿ ಕೃಪೆ ಸದಾ ಹರಿಯಲಿ. ಸಾಯಿರಾಮ್. Sai sanviya bakthi loka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you Sairam.